ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ ಕೂಡ. Welcome back to your my channel. ಸ್ನೇಹಿತರೆ, ಇವತ್ತು ನಾನು ಸ್ಪೆಷಲಿ ಎಳಮಸಿಗಾಲಿ ಮತ್ತು ನಾವು ಖಾಲಿ ಹೊತ್ತಿಗೂ ಕೂಡ ನಮ್ಮ ಹೊಟ್ಟೆಗೆ ತಂಪು ಇರಬೇಕಂದ್ರೆ ಈ ಥರ ಕೂಡ ನಾವು ಜೋಳದ ಹಿಟ್ಟಿನ ಅಂಬಲಿ ಮಾಡಿ ಕುಡಿಬೋದು. ತುಂಬಾ ಸ್ಪೆಷಲಿ ನಮ್ಮ ಕಡೆ ಮಾಡ್ತೀವಿ ನಾವು. ಹಾಗಾದರೆ ಇದು ಮಾಡುವಂಥ ಪ್ರೊಸೆಸಿಂಗ್ ಯಾವ ರೀತಿ ಇದೆ ಅಂತ ತೋರಿಸ್ಕೊಂಡು ಬರ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೂ ಕೂಡ ಇವತ್ತಿನ ಜೋಳದ ಹಿಟ್ಟಿನ ಅಂಬಲಿ ಇಷ್ಟ ಆದರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನೋಡಿದ ತಕ್ಷಣ ನೀವು ಕೂಡ ಜೋಳದ ಹಿಟ್ಟಿನ ಅಂಬಲಿ ರೆಡಿ ಮಾಡಿಕೊಂಡು ಕುಡಿಬೋದು ಸ್ನೇಹಿತರೆ. ಕುಡಿದ್ರೆ ನೋಡ್ತಾನೆ ಇರ್ಬೋದು, ಒಂಥರ ನಿದ್ದೆ ಗುಂಗಲ್ಲಿ ಹೋಗ್ಬಿಡ್ತಾರೆ, ಅಷ್ಟು ತಣ್ಣಗಿರುತ್ತೆ, ಹೊಟ್ಟೆ ಕೂಡ ತಂಪಾಗಿರುತ್ತೆ. ಹಾಗಾದರೆ ಮಾಡುವಂಥ ಫಸ್ಟಿಗೆ ನೋಡಿ, ಇದಕ್ಕೆ ನಾವು ಏನು ಮಾಡಬೇಕಂದ್ರೆ ಮಜ್ಜಿಗೆ ಮಾಡಿ ಇಟ್ಕೋಬೇಕು. ನೋಡಿ, ಮಜ್ಜಿಗೆ ಸ್ವಲ್ಪ ಹುಳಿ ಇದ್ದರೆ ನಡೆಯುತ್ತೆ. ನಾನು ಇವಾಗ ಮಜ್ಜಿಗೆ ಆಲ್ರೆಡಿ ಮಿಕ್ಸಿಯಲ್ಲಿ ಮಾಡಿ ಇಟ್ಕೊಂಡಿರೋಂಥ ಮಜ್ಜಿಗೆ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಬೆರೆಸ್ಕೊಳ್ತಾ ಇರೋದು. ನಿಮಗೆ ಜಾಸ್ತಿ ಗಟ್ಟಿ ಇರಬಾರ್ದು, ತೆಳುವು ಇರಬೇಕಂದ್ರೆ ಸ್ವಲ್ಪ ಮಜ್ಜಿಗೆ ನೋಡಿಕೊಂಡು ತೆಳುವಾಗಿ ಮಾಡ್ಕೊಂಡು ಇಟ್ಕೊಳ್ಳಿ. ಇವಾಗ ನಾನು ಮಜ್ಜಿಗೆ ತೊಗೊಂಡಿದ್ದೀನಿ ತೆಳುವಾಗಿ. ನಾನು ಇವಾಗ ಇದೊಂದು ಅರ್ಧ ಲೀಟ್ರಷ್ಟು ಮಜ್ಜಿಗೆ ತೊಗೊಂಡಿದ್ದೀನಿ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೆರೆಸ್ತಾ ಇದ್ದೀನಿ. ಇವಾಗ ನೋಡಿ, ನೀರು ಬೆರೆಸ್ಕೊಂಡು ಆದಮೇಲೆ ನಾನು ಅದಕ್ಕೆ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆ ಅದಕ್ಕೆ ಮತ್ತೇನು ಹಾಕಬೇಕಂದ್ರೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ತೀವಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿ ಚೆನ್ನಾಗಿರುತ್ತೆ ಬಾಯಿಗೆ. ಹಾಗಾಗಿ ನೋಡಿ, ಸಣ್ಣ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿಕೊಂಡು ತೊಗೋಬೋದು. ಈಗ ಆಮೇಲೆ ನಾನು ಆ ಕಡೆ ಎಲ್ಲ ಕೂಡ ಉಪ್ಪು ಶುಂಠಿ ಪೇಸ್ಟ್ ಹಾಕಿ ಸೈಡಿಗೆ ಇಟ್ಕೊಂಡ್ಬಿಡ್ತೀನಿ. ಈ ಕಡೆ ಒಂದು ಬೌಲ್ ತೊಗೊಂಡಿರೋದು ಮೇರದು, ಅದರಲ್ಲಿ ಸ್ವಲ್ಪ ನೋಡಿ ಒಂದು ಚರಿಗೆಯಷ್ಟು ನೀರು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಬಟ್ಲಷ್ಟು ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಜಲ್ಸಿರುವಂಥ ಜೋಳದ ಹಿಟ್ಟು. ಈ ರೀತಿ ಅಂಬ್ಲಿ ಮಾಡಿ ನೀವು 5ರಿಂದ 6 ದಿವಸದವರೆಗೂ ಕೂಡ ಇಟ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇವಾಗ ನೋಡಿ, ಜೋಳದ ಹಿಟ್ಟು ನೀರಲ್ಲಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು ಪೂರ್ತಿ. ಸ್ವಲ್ಪ ಕೂಡ ಗಂಟು ಗಂಟು ಇರಬಾರ್ದು. ಇನ್ನೂ ಸ್ವಲ್ಪ ತೆಳುವಾಗಿದ್ದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಳ್ತೀನಿ. ಈಗ ನೋಡಿ, ಜೋಳದ ಗಂಜಿ ಯಾವ ರೀತಿ ಮಾಡ್ತೀವಿ ಗೊತ್ತಿರುತ್ತೆ ಎಲ್ರಿಗೂ ಕೂಡ. ಜೋಳದ ಗಂಜಿ ಯಾವ ರೀತಿ ಇರುತ್ತಲ್ವ ಅದೇ ಥರವಾಗಿ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡಿ, ಹಿಟ್ಟೆಲ್ಲ ಕೂಡ ಕರೆಕ್ಟಾಗಿ ನಾನು ಸ್ವಲ್ಪ ಕೂಡ ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿರೋದು. ನೋಡಿ, ನೀರಲ್ಲಿ ಹಿಟ್ಟು ಪೂರ್ತಿ ಮಿಕ್ಸ್ ಆಗಿರೋದು. ಇವಾಗ ಏನು ಮಾಡೋಣ ಅಂದರೆ ಇದು ಸ್ಟೋವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ತಾ ಇರಬೇಕು. ಕೈ ಆಡಿಸ್ತಾನೆ ಇರಿ, ಯಾಕಂದರೆ ಸ್ವಲ್ಪ ಕೂಡ ಗಂಟು ಆಗಬಾರ್ದು. ನೀವು ಒಂದು ಸ್ವಲ್ಪ ಅದ್ರ ಕೈ ಬಿಟ್ವಿ ಅಂದರೆ ಕೆಳಗಡೆ ತಳ ಹಾಕ್ಕೊಳ್ಳುತ್ತೆ, ಹಾಗೆ ಗಂಟು ಗಂಟು ಆಗ್ತಾ ಆಗ್ತಾ ಬರುತ್ತೆ. ಹಾಗಾಗಿ ನಾನು ಕೈ ಬಿಡದೇ ಕಲಿಸ್ತಾ ಇರುವಂಥದ್ದು. ಇವಾಗ ನೋಡಿ ಎಷ್ಟು ತೆಳುವಾಗಿರೋದು. ಆಮೇಲೆ ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಬರುತ್ತೆ. ಒಂದೆರಡು ನಿಮಿಷ ನಿಂತ್ಕೊಂಡ್ರೆ ಸಾಕು. ನೋಡಿ, ಕುದಿ ಬಂತು. ಹಾಗೆ ಕಲಿಸ್ತಾನೆ ಇರಿ. ಈಗ ಇದಕ್ಕೆ ನಾನು ಚೆನ್ನಾಗಿ ಹಾಗೆ ಕಲಿಸ್ತಾನೆ ಇದ್ದೀನಿ ಒಂದು 2-3 ನಿಮಿಷ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ಗಟ್ಟಿ ಆಗ್ತಾ ಬರುವಂಥದ್ದು. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡು ಬಿಡ್ತೀನಿ, ಚೆನ್ನಾಗಿ ರುಚಿ ಇರುತ್ತೆ. ಹಾಗಾಗಿ ಸಣ್ಣವಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡ್ಬಿಡಿ. ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ತಾನೇ ಇರಬೇಕು.
ಎಲ್ಲಿವರೆಗೂ ನೋಡಿ ನಾವು ಗಂಜಿ ಮಾಡ್ಕೊಳ್ತೀವಿ ಗೊತ್ತಿರುತ್ತೆ, ಸ್ವಲ್ಪ ಗಂಜಿ ತೆಳುವಾಗಿ ಮಾಡ್ಕೊಳ್ತೀವಿ. ಇದೇನು ಪರವಾಗಿಲ್ಲ, ಗಟ್ಟಿ ಆದರೂ ಕೂಡ ನಡೆಯುತ್ತೆ. ಇವಾಗ ನೋಡಿ ಇನ್ನೂ ಸ್ವಲ್ಪ ಹಾಗೆ ಕುದಿಸ್ತಾ ಇರುವಾಗ ಗಟ್ಟಿ ಆಗ್ತಾ ಬರುವಂಥದ್ದು. ಕುದೀತಾ ಇದ್ದರೆ ಒಂಥರ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಕುದಿಸ್ತಾನೆ ಇರಬೇಕು. ಮತ್ತು ಇದಕ್ಕೆ ಬೇಕಾದರೆ ಜೀರಿಗೆ ಕೂಡ ಆ್ಯಡ್ ಮಾಡ್ಕೋಬೋದು ನೀವು. ನಾನು ಜೀರಿಗೆ ಹಾಕಿಲ್ಲ, ಹಾಗೆ ಮಾಡಿದ್ದೀನಿ. ಜೀರಿಗೆ ಕೂಡ ಹಾಕ್ಕೋಬೋದು, ಹೊಟ್ಟೆಗೆ ತಂಪು ಇರುತ್ತೆ ಜೀರಿಗೆ ಹಾಕೋದ್ರಿಂದ. ಇವಾಗ ನೋಡಿ ಗಟ್ಟಿಯಾಗಿ ಕುದ್ದು ಕುದ್ದು ರೆಡಿ ಆಗ್ತಾ ಇರುವಂಥದ್ದು. ಈ ಥರ ಜೋಳದ ಹಿಟ್ಟು ಚೆನ್ನಾಗಿ ಕುದಿಸ್ತೀವಲ್ವ, ಇದೇ ಒಂಥರ ರುಚಿ ಇರುತ್ತದೆ. ಇವಾಗ ನೋಡಿ ಕುದಿಸ್ಕೊಂಡು ರೆಡಿ ಆಗಿರುವಂಥ ಹಿಟ್ಟು ಕೆಳಗಡೆ ಇಳಿಸ್ಕೊಂಡು ಬಿಡಬೇಕು. ಇದು ಸ್ವಲ್ಪ ಕೆಳಗಡೆ ಇಳಿಸ್ಕೊಂಡು ಮತ್ತೊಂದು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಕೊಂಡು ಇವಾಗ ನಾವೇನು ಮಾಡ್ತೀವಿ ಅಂದರೆ ಮಜ್ಜಿಗೆ ಮಾಡಿರುವಂಥ ಮಜ್ಜಿಗೆ ಇದೆ ಅಲ್ವಾ, ಮಜ್ಜಿಗೆಯಲ್ಲಿ ನಾವಿವಾಗ ಹಿಟ್ಟು ಹಾಕೋಣ. ಬಿಸಿ ಬಿಸಿ ಇರುವಾಗಲೇ ಹಿಟ್ಟು ಹಾಕೊಂಡ್ವಿ ಅಂದರೆ ಮಜ್ಜಿಗೆಗೆ ಇನ್ನೊಂದು ಸ್ವಲ್ಪ ಹುಳಿ ಚೆನ್ನಾಗಿ ಬರುತ್ತೆ, ಹಾಗೆ ನಮಗೆ ಒಂಥರ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಇದು ಬಿಸಿ ಬಿಸಿ ಇರುವಾಗಲೇ ನಾವು ಹಾಕಬೇಕು. ಇವಾಗ ಮಜ್ಜಿಗೆಗೆ ಹಿಟ್ಟು ಹಾಕಿ ಚೆನ್ನಾಗಿ ಕೈ ಆಡಿಸ್ಬೇಕು. ಈ ಥರ ನಾವು ಕೈ ಆಡಿಸ್ಕೊಂಡ್ವಿ ಅಂದರೆ ಮತ್ತೆ ಇನ್ನೊಂದು ಸ್ವಲ್ಪ ರುಚಿ ಚೆನ್ನಾಗಿ ಬರುತ್ತೆ, ಮತ್ತು ಗಂಟು ಗಂಟು ಕೂಡ ಆಗೋದಿಲ್ಲ. ಹಾಗಾಗಿ ಇವಾಗ ನೋಡಿ ಮಜ್ಜಿಗೆಗೆ ನಾನು ಹಿಟ್ಟು ಮಿಕ್ಸ್ ಮಾಡಿಕೊಂಡು ತೊಗೊಂಡಿದ್ದೀನಿ. ಈ ಥರ ನಾವು ಮಾಡಿಕೊಂಡು ರಾತ್ರಿ ಹೊತ್ತಿಗೆ ಮಾಡಿಕೊಂಡು ಬೆಳಗ್ಗೆ ಹೊತ್ತಿಗೆ ಕುಡಿದ್ರೆ ಏನು ಮಜಾ ಕೇಳ್ತೀರ, ಸೂಪರಾಗಿರುತ್ತೆ ಸ್ನೇಹಿತರೆ. ಒಂದು ಅಮೃತಕ್ಕಿಂತ ತುಂಬಾ ಒಳ್ಳೆಯದು. ಯಾಕಂದರೆ ಹಿಂದಕ್ಕಿನ ಕಾಲದಲ್ಲಿ ಮಾಡ್ತಾ ಇರುವಂಥ ಈ ಜೋಳದ ಹಿಟ್ಟಿನ ಅಂಬಲಿ ನೋಡಿ ಸ್ನೇಹಿತರೆ. ಹಾಗಾದರೆ ಖಂಡಿತವಾಗಿ ಟ್ರೈ ಮಾಡ್ಬೋದು. ನಮ್ಮ ಕಡೆ ಎಳ್ಳಮಾಸಿಗೆ ಮಾತ್ರ ತುಂಬಾ ಮಾಡ್ತೀವಿ. ಈ ಥರ ಮಾಡಿದ್ರೆ ಕುಡಿದ್ರೂ ಕೂಡ ಚೆನ್ನಾಗಿ ಮುಖ ತುಂಬ ಊದ್ಕೊಳ್ಳುತ್ತೆ, ಮತ್ತು ನಮ್ಮ ನಿದ್ದೆ ಕೂಡ ಜಾಸ್ತಿ ಬರುತ್ತೆ ಇದು ಜಾಸ್ತಿ ಕುಡಿದ್ವಿ ಅಂದರೆ. ಹಾಗಾಗಿ ಈ ಥರ ಕೂಡ ಜೋಳದ ಹಿಟ್ಟಿನ ಅಂಬಲಿ ಮಾಡಿ ಕುಡಿಬೋದು. ಮೇಲಿಂದ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ನಾವು ಇವಾಗ ಈ ರೀತಿ ಮಾಡಿ ಇಟ್ಕೊಂಡ್ಬಿಟ್ಟು ಬೆಳಗ್ಗೆ ಕುಡಿದ್ರೆ ಏನು ಹತ್ರ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಬೇಕಾದರೆ ಈಗಲೂ ಕೂಡ ಕುಡಿಬೋದು. ಸ್ವಲ್ಪ ತಣ್ಣಗಾದ್ಮೇಲೆ ಕುಡೀರಿ, ರುಚಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಿದ್ದರೆ ಇವತ್ತಿನ ಜೋಳದ ಹಿಟ್ಟಿನ ಅಂಬಲಿ ರೆಸಿಪಿ ರೆಡಿ ಆಯಿತು. ಇಷ್ಟ ಆದರೆ ಟ್ರೈ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.